ಈ ಸಮಾಜದ ಹೋರಾಟ ನಿನ್ನೆ ಮೊನ್ನೆ ಬೆಳಗಾಂನಲ್ಲಿ ನಡೆದಿರೋದ್ರ ಬಗ್ಗೆ ಪೊಲೀಸ್ ಇಲಾಖೆಯ ವೈಫಲ್ಯ ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಯಾವುದೇ ಸಮಾಜದವರು ಅವ್ರಿಗೆ ಬೇಕಾದಂಥ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮುಂದೆ ಬೇಡಿಕೆ ಇಡೋದು ಸ್ವಾಭಾವಿಕ. ಅದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನು ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಮುಂಚೆನೇ ಅವ್ರು ಹೇಳಿದರು, ಟ್ರ್ಯಾಕ್ಟರ್ಗಳಿಂದ ನಾವು ಮೆರವಣಿಗೆಗಳು ಮಾಡ್ಕೊಂಡು ಬರ್ತೀವಿ ಅಂತ, ಲಕ್ಷಾಂತರ ಜನ ಬರ್ತೀವಿ ಅಂತ ಸ್ವಾಮೀಜಿಗಳು ಹೇಳಿದ್ದರು. ಇದಕ್ಕೇನು ಪೂರ್ವಭಾವಿ ತಯಾರಿನೇ ಇಲ್ದೇ ಲಾಠಿ ಚಾರ್ಜ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡಿದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಬೇಡಿಕೆಗಳು ಇಟ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿ ಇಲ್ಲ. ನಾವು ಸರ್ವಾಧಿಕಾರಿಗಳು ಅನ್ನೋಂಥ ರೂಪದಲ್ಲಿ ರಾಜ್ಯ ಸರ್ಕಾರ ನಡ್ಕೊಂಡಿರೋಂಥದ್ದು ನಾನು ಅತಿ ಉಗ್ರವಾಗಿ ಖಂಡನೆ ಮಾಡ್ತೇನೆ. ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ಆ ಕೇಸ್ ಅಷ್ಟು ವಾಪಸ್ ತಗೋಬೇಕು ಮತ್ತು ಇಡೀ ಕರ್ನಾಟಕ ರಾಜ್ಯ ಜನರ ಕ್ಷಮೆ ಕೇಳಬೇಕು. ಯಾಕೆಂತಂದರೆ ಅವ್ರು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡೋದೇ ತಪ್ಪು ಅನ್ನೋಂಥ ಒಂದು ಭಾವನೆ ಈ ಸರ್ಕಾರ ತರ್ತಾ ಇರೋದು ಸೂಕ್ತ ಅಲ್ಲ. ಮುಂಚೆನೇ ಮೊನ್ನೆ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳು, ಗೃಹಮಂತ್ರಿಗಳು ಅವ್ರ ಬೇಡಿಕೆಗಳ ಬಗ್ಗೆ ಕೂರಿಸ್ಕೊಂಡು ಚರ್ಚೆ ಮಾಡಿ ಇದನ್ನು ಸಾಲ್ವ್ ಮಾಡ್ಬೋದಿತ್ತು. ಅವ್ರಿಗೆ ನಿನ್ನೆ ದಡ್ಡಂತ ಏನು ಮೊನ್ನೆ ಬಂದು ಹೋರಾಟಕ್ಕೆ ಇಳಿಲಿಲ್ಲ. ಅವರೊಂದು 15-20 ದಿನದ ಮುಂಚೆನೇ ಹೇಳಿದರು, ನಾವು ಈ ರೀತಿ ಹೋರಾಟಗಳು ಮಾಡ್ತೇವೆ ಅಂತ. ಅದು ಗೊತ್ತಿದ್ರೂ ಕೂಡ ಸರ್ಕಾರ ಮಾತುಕತೆ ಮಾಡ್ದೇ ಏಕಾಏಕಿ ಈ ರೀತಿ ಲಾಠಿ ಚಾರ್ಜ್ ಮಾಡಿ ಅನೇಕರ ಬಗ್ಗೆ ಒಂದು ಅವ್ರು ಅನೇಕರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇನ್ನು ಅನೇಕರಿಗೂ ಸಾಕಷ್ಟು ಲಾಠಿ ಚಾರ್ಜ್ ಆಗಿದೆ. ಇದು ಒಳ್ಳೆಯದಲ್ಲ. ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ತಕ್ಷಣ ಕೇಸನ್ನು ವಿಡ್ರಾ ಮಾಡಬೇಕು. ಆ ಬೇಡಿಕೆ ಬಗ್ಗೆ ಸರ್ಕಾರ ಕೂತ್ಕೊಂಡು ಚರ್ಚೆ ಮಾಡಲಿ. ಅವ್ರು ಸರಿನೋ ತಪ್ಪೋ, ಕಾನೂನುಬದ್ಧವಾಗಿ ಅವ್ರು ಏನು ಕೇಳ್ತಿರೋಂಥ ಬೇಡಿಕೆ ಸರಿ ಇದ್ದರೆ ಮಾಡಲಿ, ಇಲ್ಲ ಅಂದರೆ ಇಲ್ಲ ಅಂತ ಅವ್ರು ಒಪ್ಪಿಸ್ಲಿ. ಅದು ಬಿಟ್ಟು ಲಾಠಿ ಚಾರ್ಜ್ ಮಾಡೋಂಥ ರೂಪ ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ.
ಸರ್, ವಯನಾಡಿಗೆ CM ಅವರು 100 ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ರಾಜ್ಯದಲ್ಲಾಗಿರುವಂಥ ಶಿರೂರು ಆಗಿರ್ಬೋದು, ಮಡಿಕೇರಿ, ಇಲ್ಲಿ ಪರಿಹಾರನೇ ಕೊಟ್ಟಿಲ್ಲ ಇನ್ನು.
ಪರಿಹಾರ ವಯನಾಡಿಗೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋಗಿ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದೇನು ಕಾಂಗ್ರೆಸ್ಸಿನ ವಿಶೇಷತೆ ಅಲ್ಲ. ಬೇರೆ ರಾಜ್ಯಕ್ಕೆ, ವಿಶೇಷ ಮುಸಲ್ಮಾನರಿಗೆ ಇವರು ಇದೊಂದು ಕರುಣೆಯಿಂದ ಅಂತನೂ ಅಲ್ಲ, ಭಿಕ್ಷೆನೂ ಅಲ್ಲ. ಒಂದು ರೀತಿ ಅವ್ರು ಮಾಡೋದ್ರಿಂದ ಸೋನಿಯಾ ಗಾಂಧಿಗೆ ತೃಪ್ತಿಪಡಿಸ್ಬೋದು, ರಾಹುಲ್ ಗಾಂಧಿಗೆ ತೃಪ್ತಿಪಡಿಸ್ಬೋದು ಅಂತ ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಗೆದ್ದಿರೋದ್ರಿಂದ ಅಲ್ಲಿ ಹೋಗಿ ಅದನ್ನು ಮನೆ ಕಟ್ಟಿಸ್ತಾ ಇದ್ದಾರೆ. ಯಾಕೆ ಶಿವಮೊಗ್ಗದಲ್ಲಿ ಎಷ್ಟು ಮನೆ ಬಿದ್ದೋಗಿದೆ?
ಹೋದ ವರ್ಷ ಬಿದ್ದ ಮನೆಗಳಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅದು ಇಷ್ಟೊಂದು ಮಳೆ ಬಂದಂಥ ಸಂದರ್ಭದಲ್ಲಿ ಅನೇಕ ಮನೆಗಳು ಬಿದ್ದೋಗಿದೆ. ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಸಂಬಂಧಪಟ್ಟ ಮಂತ್ರಿಗಳಾಗಲಿ ಆ ಕಡೆ ಹೋಗಿಲ್ಲ, ಅವ್ರಿಗೆ ಮಾತಾಡಿಸೂ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಈ ರೀತಿ ಎಲ್ಲದರಲ್ಲೂ ಕೂಡ ಮುಸಲ್ಮಾನರಿಗೆ ತೃಪ್ತಿಪಡಿಸೋಂಥದ್ದು, ಕಾಂಗ್ರೆಸ್ಸಿನ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ರಾಜ್ಯ ಸೋನಿಯಾ ಗಾಂಧಿಗೆ ತೃಪ್ತಿಪಡಿಸೋದ್ರಲ್ಲೇ ರಾಜ್ಯ ಸರ್ಕಾರದ ಹಣವನ್ನು ವಿನಿಯೋಗ ಮಾಡಬಾರ್ದು. ಇಡೀ ರಾಜ್ಯಕ್ಕೆ ಒಂದೇ ಕಾನೂನು ತೊಗೊಂಬಂದು ಎಲ್ಲ ಎಲ್ಲೆಲ್ಲಿ ಮನೆ ಬಿದ್ದೋಗಿದೆಯೋ ಆ ಮನೆ ಬಿದ್ದೋಗಿರೋಂಥ ಎಲ್ಲ ಬಡವರಿಗೂ ಕೂಡ ಮನೆ ಕಟ್ಸ್ಕೊಡೋಂಥದ್ದು, ಪರಿಹಾರ ಕೊಡೋಂಥ ವ್ಯವಸ್ಥೆನ ರಾಜ್ಯ ಸರ್ಕಾರ ಮಾಡಲಿ ಅಂತ ಒತ್ತಾಯ ಮಾಡ್ತೇನೆ.
ಸರ್, ಶಿವಮೊಗ್ಗ ಆಶ್ರಯ ಮನೆದು ಮೊನ್ನೆ.